ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಅದಾದಮೇಲೆ ಅಕ್ಟೋಬರ್ ಟ್ವೆಂಟಿ ನೈನ್ತ್ ಸರ್ ಬಿಟ್ಟು ಹೋಗ್ತಾರೆ ನಮ್ಮನ್ನೆಲ್ಲರನ್ನು. Sudden shock.
ಮಾತುಗಳು ಬರ್ತಿಲ್ಲ, ಎಲ್ಲ ಮಾತುಗಳು ಮುಗ್ದೋಗ್ಬಿಟ್ಟಿದೆ.
ಕಾಲ ನೀನು ಮಾಯಾ, ಎಲ್ಲ ನಿನಗೆ ನ್ಯಾಯ.
ನನಗೆ ಒಬ್ಬರು ಯಾರೋ ಕಾಶ್ಮೀರದಿಂದ ಒಬ್ರು ಯಾರೋ ಸೈಕಲಲ್ಲಿ ಬರ್ತಾರೆ ಒಂದು ಮಂತ್ ಆಮೇಲೆ ಪುತ್ ಪುನೀತ್ ರಾಜ್ಕುಮಾರ್ ಸ್ಮಾರಕಕ್ಕೆ.
ಓಕೆ.
ಅದೇನು ಇಲ್ಲ ತಲೆಯಲ್ಲಿ, ಸುಮ್ಮನೆ ಅಪ್ಪು ಸರ್ ಒಂದು ಫೋಟೋ ಕಟ್ಟಿದೆ, ಇಲ್ಲಿದೆ ಅದೇ ಫೋಟೋ.
ಹ್ಮ್.
ಅದು ನಮ್ಮ ನಮ್ಮ ಮನೆಗೆ ದೇವ್ರ ಮೂರ್ತಿ ಅದು. ಈಗ
ಓಕೆ.
ಕೋವಿಡ್ ಅಟ್ಯಾಕ್ ಆಗಿ ಆಲ್ಮೋಸ್ಟ್ ಆಲ್ ಲಾಸ್ಟ್ ಸ್ಟೇಜ್ ಅಂದಿದ್ರು.
ಹಾ, ಹಾ.
ಅವತ್ತೇನಾದ್ರೂ ನಮ್ಮ ಹಾಸ್ಪಿಟಲಲ್ಲಿ ಬೈಪಾಪ್ ಮಿಷಿನ್ ಸಿಗದೇ ಇದ್ದಿದ್ರೆ ಆಲ್ಮೋಸ್ಟ್ ಆಲ್ ನನ್ನ ಕೊನೆ ಕ್ಷಣಗಳು ಆಗಿರ್ತಿದ್ವು.
ಹ್ಮ್. ಹ್ಮ್.
ಗೊತ್ತಿಲ್ಲ. ಆ ಆ ಟೈಮಲ್ಲಿ ಸೈಕಲ್ಲು, ಆ ಫೋಟೋ ಕರ್ನಾಟಕ ಫ್ಲಾಗ್ ಹಾಕಿ ಸೈಕಲ್ ಹೊರಟ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ರಾಮ ಮಂದಿರ ಪೂರ್ತಿ ಇನಾಗ್ರೇಷನ್ ಆಗಬೇಕಾದ್ರೆ ನಾನು ಹೋಗಬೇಕು, ಪ್ರಧಾನಮಂತ್ರಿಯವ್ರು ಭೇಟಿ ಆಗ್ಬೇಕು ಅನ್ನೋದು ನಂದು ಏಮ್ ಇದೆ.
ಓಕೆ.
ನಮ್ಮ ಇಂಡಿಯಾದಲ್ಲಿ ನಡೆಸ್ತಾರೆ ನ್ಯಾಷನಲ್ ಲೆವೆಲ್ ಇವೆಂಟ್, ಅದರಲ್ಲಿ ಕರ್ನಾಟಕದ ಥರ್ಡ್ ಪ್ಲೇಸ್ ಬಂದಿದ್ದೆ, ಇಂಡಿಯಾದಲ್ಲಿ ಟ್ವೆಂಟಿ ಫೋರ್ತ್ ಪ್ಲೇಸ್ ಬಂದಿದ್ದೆ.
ಹ್ಮ್. ಹ್ಮ್. ಓಕೆ.
ಎರಡು ವರ್ಷ ಆಗುತ್ತೆ ನಂದು. ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ರೈಡ್ ಮಾಡಿದ್ದೀನಿ ಎರಡು ವರ್ಷದಾಗೆ.
ಓ.
ಆ ಇವೆಂಟಲ್ಲಿ ಕರ್ನಾಟಕದಲ್ಲಿ ಫಸ್ಟ್ ಆ ಟೆನಿ ಕಾಸ್ಟ್ ಬಿಟ್ಕೊಡ್ಬಾರ್ದು. ನನ್ನ ಜನ್ಮ ಕೊಟ್ಟ ತಂದೆ ತಾಯಿ, ನನ್ನ ಜೀವನ ಕೊಟ್ಟ ತಂದೆ ತಾಯಿ ಡಾಕ್ಟರ್ ಸುಬ್ರಾವನ್, ಡಾಕ್ಟರ್ ಪೂರ್ಣಿಮಾ, ಜೀವನ ಕೊಟ್ಟ ಜೀವನ.
ಓಕೆ.